ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಪ್ರತಾಪ ಸಿಂಹ ಈಗ ಇಡೀ ರಾಜ್ಯಾದ್ಯಂತ ದೊಡ್ಡ ಚರ್ಚೆಯಲ್ಲಿದ್ದಾರೆ. ಅವರಿಗೆ ಈಗ ಒಂದು ದೊಡ್ಡ ಆಫರ್ನ ಹೈಕಮಾಂಡ್ ಕೊಟ್ಟಿದೆ. ನಿಜ, ಮೈಸೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೈತಪ್ಪಿದೆ. ಆದರೆ ಅದಕ್ಕೆ ಬದಲಾಗಿ ಬಿಜೆಪಿ ಹೈಕಮಾಂಡ್ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿದೆ, ಮತ್ತೊಂದು ಬಿಗ್ ಆಫರ್ನ ಕೊಟ್ಟಿದೆ. ಆದರೆ ಪ್ರತಾಪ್ ಸಿಂಹ ಅದನ್ನು ಒಪ್ಕೋತಾರಾ? ನೋಡಿ, ಅದೇ ಕಾರಣಕ್ಕಾಗಿ ಕರ್ನಾಟಕ ರಾಜ್ಯ ಲೋಕಸಭಾ ಚುನಾವಣೆಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ. ಪ್ರತಾಪ್ ಸಿಂಹ ಅವ್ರ ಜೊತೆ ಇದೇ ಮೆಸೇಜನ್ನೇ ಕಳಿಸಿದೆ ಬಿಜೆಪಿ ಹೈಕಮಾಂಡ್. ಪ್ರತಾಪ್ ಸಿಂಹ ಅವರ ಮನವೊಲಿಸಬೇಕು, ಅವರು ಯದುವೀರ್ ಜೊತೆಗೆ ಪ್ರಚಾರ ಮಾಡಿ ಯದುವೀರ್ ಅವ್ರನ್ನ ಗೆಲ್ಲಿಸುವಂತಹ ಹೊಣೆಯನ್ನು ಹೊತ್ಕೋಬೇಕು. ಅದಕ್ಕೆ ಬದಲಾಗಿ ಹೈಕಮಾಂಡ್ ಒಂದು ಆಫರ್ನ ಕೊಟ್ಟಿದೆ. ಅದು ಏನು ಅಂತ ಈಗ ನಿಮಗೆ ನಾನು ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ಅದನ್ನ ಪ್ರತಾಪ್ ಸಿಂಹ ಅವರು ಯಾಕೆ ಒಪ್ಕೋಬೇಕಾಗುತ್ತೆ, ಒಪ್ಕೊಂಡ್ರೆ ಅವ್ರಿಗಿರುವಂಥ ಲಾಭ ಏನು, ಇವೆಲ್ಲವನ್ನು ಕೂಡ ಹೇಳ್ತೀನಿ. ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಈ ಆಫರ್ ಇದೆಯಲ್ಲ, ಇದು ಕರ್ನಾಟಕ ರಾಜ್ಯದ ದೃಷ್ಟಿಯಿಂದ, ರಾಜ್ಯ ರಾಜಕಾರಣದ ದೃಷ್ಟಿಯಿಂದ, ಬಿ ಜೆ ಪಿಯ ದೃಷ್ಟಿಯಿಂದ, ವಿಜಯೇಂದ್ರ ಅವರ ದೃಷ್ಟಿಯಿಂದ, ಬಹಳಷ್ಟು ಕಾರಣಕ್ಕೆ, ಹಳೆ ಮೈಸೂರಿನ ದೃಷ್ಟಿಯಿಂದ, ಒಕ್ಕಲಿಗ ರಾಜಕಾರಣದ ದೃಷ್ಟಿಯಿಂದ, ಹೀಗೆ ಬಹಳಷ್ಟು ಕಾರಣಕ್ಕೆ ಬಹಳ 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 ಮುಖ್ಯ. ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಅಂದೆ. ನೋಡಿ, ರಾಧಾ ಮೋಹನ್ ದಾಸ್ ಅವರ ಮೂಲಕ ಅಮಿತ್ ಶಾ ಅವರು, ಖುದ್ದು ಅಮಿತ್ ಶಾ ಅವರೇ ಪ್ರತಾಪ್ ಸಿಂಹ ಅವರಿಗೆ ಒಂದು ಮೆಸೇಜನ್ನು ಕಳಿಸಿದ್ದಾರೆ. ಏನು ಆ ಮೆಸೇಜ್? ನಂಬರ್ ಒನ್, ಪ್ರತಾಪ್ ಸಿಂಹ ಅವರು ಈಗಾಗಲೇ ಏನು ಯದುವೀರ್ ಅವರ ವಿರುದ್ಧ, ರಾಜಮನೆತನದ ವಿರುದ್ಧ ಟಾಂಗ್ ಕೊಡ್ತಾ ಮಾತನಾಡ್ತಾ ಇದ್ದಾರಲ್ಲ, ಮೊದಲು ಅದನ್ನು ನಿಲ್ಲಿಸ್ಲಿಕ್ಕೆ ಹೇಳಿ. ಉಳಿದೆಲ್ಲ ಚರ್ಚೆನೂ ಮಾಡೋಣ, ಟಿಕೆಟು ಮತ್ತೊಂದು ಮಗ್ದೊಂದು, ಅವ್ರಿಗೆ ಏನು ಆಫರ್ ಕೊಡ್ತಾ ಇದೀವಿ ಅವೆಲ್ಲ ಮಾತಾಡೋಣ, ಅವೆಲ್ಲವನ್ನೂ ಮಾತಾಡೋಣ. ಆದರೆ ಅದೆಲ್ಲಕ್ಕಿಂತ ಮೊದಲು ಯಾವುದೇ ಹೇಳಿಕೆಗಳು, ಬಹಿರಂಗ ಹೇಳಿಕೆಗಳು, ಪಕ್ಷ ವಿರೋಧಿ ಹೇಳಿಕೆಗಳು, ಪಕ್ಷಕ್ಕೆ ಡ್ಯಾಮೇಜ್ ಮಾಡುವಂತಹ ಯಾವುದೇ ಮೂವ್ ಆಗಕೂಡ್ದು. ಇದು ಮೊದಲ ಡೈರೆಕ್ಷನ್ ಹೈಕಮಾಂಡ್ ಕಡೆಯಿಂದ ಬಂದಿರುವಂಥದ್ದು. ಬಹುಶಃ ಪ್ರತಾಪ್ ಸಿಂಹ ಅವರು ಮಾತುಕತೆ ನಡೆಸಿದ ನಂತರ ಇನ್ನು ನನಗನ್ಸುತ್ತೆ ಅವರು ಯಾವುದೇ ಟಾಂಗ್ ಕೊಡುವಂಥದ್ದು ಮತ್ತೊಂದು ಮಾಡಲಿಕ್ಕಿಲ್ಲ. ಅವರಿಗೆ ಕನ್ವಿನ್ಸ್ ಆದರೆ ಖಂಡಿತವಾಗಿಯೂ ಅವರು ಅದನ್ನು ಮಾಡಲ್ಲ. ನೋಡಿ, ಪ್ರತಾಪ್ ಸಿಂಹ ಅವರು ಉಳಿದದ್ದೇನೇ ಇರಲಿ ಉಳಿದದ್ದೇನೇ ಇರಲಿ ಅವರ ಸೈದ್ಧಾಂತಿಕ ಬದ್ಧತೆ ಇದೆಯಲ್ಲ, ಅದನ್ನು ಯಾರೂ ಪ್ರಶ್ನೆ ಮಾಡಲ್ಲ, ಅದನ್ನು ವಿರೋಧಿಗಳು ಕೂಡ ಒಪ್ಕೋತಾರೆ. ಆ ದೃಷ್ಟಿಯಿಂದ ಹೈಕಮಾಂಡಿಂದ ಈ ಡೈರೆಕ್ಷನ್ ಬಂದರೆ ಅದನ್ನು ಅವರು ಪಾಲಿಸುವಂಥ ಸಾಧ್ಯತೆ ಇದೆ. Number one. Number two, ಈ ಕಡೆ ಪ್ರತಾಪ್ ಸಿಂಹ ಕೂಡ ಹೈಕಮಾಂಡ್ಗೆ ಒಂದು ಮೆಸೇಜ್ ಕಳಿಸಿದ್ದಾರೆ. ನೋಡಿ, ನೀವು ಏನೇ ಹೇಳಿದ್ದು ನಾ ಕೇಳಬೇಕಿದ್ರು ನಾನು ನರೇಂದ್ರ ಮೋದಿ ಅವ್ರ ಜೊತೆ ಮಾತನಾಡಬೇಕು, ಅಮಿತ್ ಶಾ ಅವ್ರ ಜೊತೆ ಮಾತನಾಡಬೇಕು, ಜೆ ಪಿ ನಡ್ಡಾ ಅವ್ರ ಜೊತೆ ಮಾತನಾಡಬೇಕು, ಈ ಮೂವರ ಜೊತೆಯೂ ನಾನು ಮಾತುಕತೆ ನಡೆಸಬೇಕು. ಮೂವರ ಜೊತೆಯೂ ಮಾತುಕತೆ ನಡೆಸಿದ ನಂತರ ನೀವು ಕೊಟ್ಟ ಆಫರ್ನ ಒಪ್ಕೊಳ್ಳೋದು, ನಿಮ್ಮ ಡೈರೆಕ್ಷನ್ನ ಪಾಲಿಸೋದು, ಅವೆಲ್ಲವನ್ನು ನಾನು ಮಾಡೇ ಮಾಡ್ತೀನಿ. ಆದರೆ ಈ ಮೂವರ ಜೊತೆಯೂ ನನಗೆ ಟಿಕೆಟ್ ಕೈ ತಪ್ಪಿರುವ ಹಿನ್ನೆಲೆಯಲ್ಲಿ ಅದಕ್ಕೆ ಕಾರಣ ಹಾಗೂ ನನಗೆ ಆಗ್ತಾ ಇರುವ ಅನ್ಯಾಯ, ಇದನ್ನು ನಾ ತೋಡ್ಕೋಬೇಕು, ನಾ ಹೇಳ್ಕೋಬೇಕು, ನಾ ಇದನ್ನು ಒಳಗಿಟ್ಕೊಳಕ್ಕಾಗಲ್ಲ. ಮತ್ತು ನೋಡಿ, ಪ್ರತಾಪ್ ಸಿಂಹ ತುಂಬ ನೇರ ನೇರ ಅವರು ಮೊದಲಿಂದನೂ ಕೂಡ ಬಹಳ ನೇರ ನೇರ ನಿಷ್ಠೂರ ವ್ಯಕ್ತಿತ್ವ ಅವ್ರದ್ದು. ಅದೇ ಕಾರಣಕ್ಕಾಗಿ ಇವೆಲ್ಲವನ್ನು ಕೂಡ ಅವ್ರ ಜೊತೆ ಮಾತನಾಡಬೇಕು ಅಂದಿದ್ದಾರೆ. ಸಿ ಜೆ ಪಿ ನಡ್ಡಾ ಅವ್ರ ಜೊತೆ ಅವರು ಈಗಲೇ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ನರೇಂದ್ರ ಮೋದಿ ಅವ್ರ ಜೊತೆ, ಅಮಿತ್ ಶಾ ಅವ್ರ ಜೊತೆ ಇನ್ನೂ ಕೂಡ ಮಾತನಾಡಿಸ್ಲಿಕ್ಕೆ ವ್ಯವಸ್ಥೆ ಆಗಿಲ್ಲ. ಮಾತನಾಡಿಸಬಹುದು, that is not a big deal, ಬಹುಶಃ ಮಾತನಾಡಿಸಬಹುದು. ಹಾಗಾದ್ರೆ ಈಗ ಆಫರ್ ಏನು, ಕೊಟ್ಟಿರುವಂಥ ಆಫರ್ ಏನು ನೋಡಿ, ಹೈಕಮಾಂಡ್ ಕಡೆಯಿಂದ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೊಟ್ಟ ಮೊದಲಿಗೆ ನೀವು ಈ ಚುನಾವಣೆಯನ್ನು ಗೆಲ್ಲಿಸಿ, ಮೈಸೂರು ಲೋಕಸಭಾ ಕ್ಷೇತ್ರ ಗೆಲ್ಲಿಸೋದು ನಿಮ್ಮ ಜವಾಬ್ದಾರಿ. ಯದುವೀರನ್ನ ಗೆಲ್ಸ್ಕೊಂಡು ಬನ್ನಿ. ನೀವು ರಾಜ್ಯ ರಾಜಕಾರಣದಲ್ಲಿ ಮುಂಚೂಣಿ ನಾಯಕರಾಗಿ ಲೋಕಸಭಾ ಚುನಾವಣೆಯ ನಂತರ ಬಹಳಷ್ಟು ಬೆಳವಣಿಗೆಗಳಿವೆ, ಬಹಳಷ್ಟು ಬದಲಾವಣೆಗಳಿವೆ. ತಾಳ್ಮೆಯಿಂದ ಕಾಯಿರಿ, ನಿಮಗೆ ಭವಿಷ್ಯ ಉಜ್ವಲವಾಗಿದೆ. ರಾಜ್ಯ ರಾಜಕಾರಣದಲ್ಲಿ ನೀವು ಆಕ್ಟಿವ್ ಆಗಿ, ಇದೇ ಡೈರೆಕ್ಷನ್ ಕೊಟ್ಟಿದ್ದಾರೆ. ನೀವು ರಾಜ್ಯ ರಾಜಕಾರಣದ ಕಡೆ ಗಮನ ಕೊಡಿ, ರಾಜ್ಯ ರಾಜಕಾರಣಕ್ಕೆ ನಿಮ್ಮಂತ ಯಂಗ್ ಬ್ಲಡ್ ಬೇಕಿದೆ ಅನ್ನುವಂಥ ಡೈರೆಕ್ಷನ್ನ ಹೈಕಮಾಂಡ್ ಕೊಟ್ಟು ಕಳುಹಿಸಿದೆ. ಅಲ್ಲಿಗೆ ಪ್ರತಾಪ್ ಸಿಂಹ ಅವ್ರನ್ನ ರಾಜ್ಯ ರಾಜಕಾರಣಕ್ಕೆ ತರಲಿಕ್ಕೆ ಹೈಕಮಾಂಡ್ ತೀರ್ಮಾನವನ್ನ ಮಾಡಿಕೊಂಡೆ ಮೈಸೂರು ಲೋಕಸಭೆಗೆ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಿದೆ. ಆದರೆ ಪ್ರತಾಪ್ ಸಿಂಹ ಅವರಿಗೆ ರಾಜ್ಯ ರಾಜಕಾರಣದ್ದೇನು ಬಹಳ ದೊಡ್ಡ ಇಂಟ್ರೆಸ್ಟ್ ಇಲ್ಲ. ಅವರ ಇಂಟ್ರೆಸ್ಟ್ ಮತ್ತೆ ಲೋಕಸಭೆಗೆ ಹೋಗಬೇಕು, ಸಾಧ್ಯ ಆದರೆ ಸೆಂಟ್ರಲ್ ಮಿನಿಸ್ಟರ್ ಆಗಬೇಕು ಅನ್ನುವಂಥ ಗುರಿ ಹೊಂದಿರೋರು ಅವರು. ಯಾಕಂದ್ರೆ ಪ್ರತಾಪ್ ಸಿಂಹ ಅವ್ರ ನಿಲುವು ಕೂಡ ಸರಿ ಇದೆ. ಈಗ ರಾಜ್ಯ ರಾಜಕಾರಣಕ್ಕೆ ಬಂದು ಏನ್ ಮಾಡೋದು, ಇಲ್ಲ ಅಧಿಕಾರದಲ್ಲಿದ್ದಾರಾ? ಇನ್ನು ನಾಲ್ಕು ವರ್ಷ ಇಲ್ಲಿ ಅನ್ಎಂಪ್ಲಾಯ್ಮೆಂಟೇ, ಬರೀ ಹೋರಾಟ ಪ್ರತಿಭಟನೆ ಇದನ್ನೇ ಮಾಡ್ಕೊಂಡಿರ್ಬೇಕಿಲ್ಲಿ. ಸಿ ರಾಜ್ಯ ರಾಜಕಾರಣದಲ್ಲಿರೋರೇ ಡೆಲ್ಲಿಗೆ ಹೋಗ್ಬೇಕು ಅಂತಲೇ ಕ್ಯೂ ಅಲ್ಲಿ ನಿಂತಿದ್ದಾರೆ. ಫಾರ್ ಎಕ್ಸಾಂಪಲ್ ಬಸವರಾಜ ಬೊಮ್ಮಾಯಿ ಅವರು, ಜಗದೀಶ್ ಶೆಟ್ಟರ್ ಅವರು, ಆ ಕಡೆ ರೇಣುಕಾಚಾರ್ಯನು ಟಿಕೆಟ್ ಕೇಳ್ತಿದ್ದಾರೆ, ಶ್ರೀರಾಮುಲು, ಯಾರ್ಯಾರು ಸೋತಿದ್ದಾರೋ ಎಲ್ಲ ಕೇಳ್ತಾ ಇದ್ದಾರಲ್ಲ ಟಿಕೆಟು. ಹೋಗಿ ಡೆಲ್ಲಿಗೆ ಹೋಗಿ ಅಲ್ಲಿ ಅಧಿಕಾರ ಇರುತ್ತೆ, ನಾಲ್ಕು ವರ್ಷ ಅಧಿಕಾರ ನೋಡೋಣ ಅಂತಲೇ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಈ ಕಡೆ ಪ್ರತಾಪ್ ಸಿಂಹ ಅವ್ರನ್ನ ಕೂತ್ಕೊಂಡು ಪ್ರತಿಭಟನೆ ಮಾಡಪ್ಪ ಅಂತ ತಳ್ಳಿದ್ರೆ ಯಾಕೆ ಅವರು ಅದನ್ನ ಇಷ್ಟಪಡ್ತಾರೆ? ಅದಕ್ಕೆ ಬದಲಾಗಿ ಪ್ರತಾಪ್ ಸಿಂಹ ಒಂದು ಡಿಮ್ಯಾಂಡ್ ಅನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಆಯ್ತು, ನಾನು ಯದುವೀರನ್ನ ಗೆಲ್ಸ್ಕೊಡ್ತೇನೆ, ನನಗೆ ಮೈಸೂರಿನ ಬದಲು ಪರ್ಯಾಯ ಕ್ಷೇತ್ರವನ್ನು ಕೊಡಿ, ಎಲ್ಲಾದ್ರೂ ಕೊಡಿ, ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ನಾನು ಎಲ್ಲಿ ನಿಲ್ಬೋದೋ ಅಲ್ಲಿ ಎಲ್ಲಾದ್ರೂ ಕೊಡಿ, ಗೆದ್ದು ಬರ್ತೀನಿ ನಾನು, ಅದು ನನ್ನ ಕಾನ್ಫಿಡೆನ್ಸ್. ಆದರೆ ಈ ಹಂತದಲ್ಲಿ ನನಗೆ ರಾಜ್ಯ ರಾಜಕಾರಣ ಕಳಿಸಬೇಡಿ, I am not prepared, ಅದಕ್ಕೆ ನಾನು ತಯಾರಾಗಿಲ್ಲ, ಈ ಹಂತದಲ್ಲಿ ನನಗೆ ರಾಜ್ಯ ರಾಜಕಾರಣ ಬೇಕಾಗಿಲ್ಲ. ನೀವೀಗಾಗಲೇ ತೀರ್ಮಾನ ಕೈಗೊಂಡಿದ್ರೆ, ಯದುವೀರನ್ನ ನಿಲ್ಲಿಸಲೇಬೇಕು ಅಂತ ಡಿಸಿಷನ್ ಆಗೋಗ್ಬಿಟ್ಟಿದ್ರೆ ನಾನು ಪಕ್ಷದ ನಿರ್ಧಾರಕ್ಕೆ ವಿರುದ್ಧ ಏನು ಹೋಗಲ್ಲ, ಹೈಕಮಾಂಡ್ನ ವಿರುದ್ಧ ನಡೆ ಇಡಲ್ಲ ನಾನು. ನಾನು ಪಕ್ಷನಿಷ್ಠ, ಆಯಿತು ನೀವು ಹೇಳಿದ್ದನ್ನು ಒಪ್ತೇನೆ, ನೀವು ಹೇಳಿದ್ದನ್ನು ಕೇಳ್ತೇನೆ, ನೀವು ಹೇಳಿದ ಹಾಗೆ ಮಾಡ್ತೇನೆ, ಯದುವೀರನ್ನ ಗೆಲ್ಲಿಸಿಕೊಡ್ತೇನೆ, ನನ್ನ ಜವಾಬ್ದಾರಿ, ನನ್ನ ಹೊಣೆ. ಹಾಗೆ ನನಗೆ ಒಂದು ಪರ್ಯಾಯ ಕ್ಷೇತ್ರ ಕೊಡಿ, ಅದು ಬೆಂಗಳೂರು ಉತ್ತರನಾದರೂ ಕೊಡಿ, ಮಂಗಳೂರಾದರೂ ಕೊಡಿ, ಉಡುಪಿ ಚಿಕ್ಕಮಗಳೂರಾದರೂ ಕೊಡಿ, ಯಾವುದೇ ಕ್ಷೇತ್ರ ಕೊಡಿ, ಗೆದ್ದು ಬರ್ತೀನಿ ನಾನು. ಆದರೆ ರಾಜ್ಯ ರಾಜಕಾರಣಕ್ಕೆ ಈ ಹಂತದಲ್ಲಿ ತಳ್ಳಬೇಡಿ. ರಾಜ್ಯ ರಾಜಕಾರಣದಲ್ಲಿ ಏನು ಮಾಡಬೇಕು ಅದನ್ನು ಹೇಳಿ, ನಾನು ಸಂಸದರಾಗಿದ್ದೇ ಮಾಡ್ತೀನಿ, ಇಲ್ಲಿ ಮತ್ತೆ ಬಿಜೆಪಿನ ಅಧಿಕಾರಕ್ಕೆ ತರಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತೀನಿ, ಆದರೆ ರಾಜ್ಯ ರಾಜಕಾರಣಕ್ಕೆ ನನ್ನ ತಳ್ಳಬೇಡಿ ಅನ್ನುವಂಥ ಮೆಸೇಜ್ನ ಪ್ರತಾಪ್ ಸಿಂಹ ಹೈಕಮಾಂಡ್ಗೆ ಕನ್ವೆ ಮಾಡಿದ್ದಾರೆ. ಸೊ ಈಗ ಚೆಂಡು ವಾಪಸ್ ಹೈಕಮಾಂಡ್ ಅಂಗಳಕ್ಕೆ ಹೋಗಿದೆ. ಪ್ರತಾಪ್ ಸಿಂಹ ಅವರು ಮೈಸೂರು ಕ್ಷೇತ್ರ ಬಿಟ್ಕೊಡಕ್ ಒಪ್ಕೊಂಡಿದ್ದಾರೆ. ಈಗ ಇಲ್ಲಿಗೆ ಇಷ್ಟಂತೂ ಕ್ಲಿಯರ್ ಬರ್ದಿಟ್ಕೊಳ್ಳಿ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕಂತೂ ಪ್ರತಾಪ್ ಸಿಂಹ ಇಲ್ಲ, ಅದು ರೂಲ್ಡ್ ಔಟ್. ಈಗ ಹೈಕಮಾಂಡ್ ಹೇಳ್ತಿರೋದು ನೀವು ರಾಜ್ಯ ರಾಜಕಾರಣದಲ್ಲಿ ಆಕ್ಟಿವ್ ಆಗಿ ನಿಮಗೆ ಮುಂದೆ ಭವಿಷ್ಯದಲ್ಲಿ ಒಳ್ಳೆಯ ಸ್ಥಾನಮಾನ ಕೊಡ್ತೀವಿ ಅಂತ. ಪ್ರತಾಪ್ ಸಿಂಹ ಕೇಳ್ತಿರೋದು ನನಗೆ ಮೈಸೂರು ಕೊಡಗು ಬದಲು ಪರ್ಯಾಯ ಲೋಕಸಭಾ ಕ್ಷೇತ್ರವನ್ನೇ ಕೊಡಿ, ನನಗೆ ಎಂ ಪಿ ಟಿಕೆಟೇ ಬೇಕು, ನಾನು ಎಂ ಪಿನೇ ಆಗ್ಬೇಕು ಅನ್ನೋದನ್ನ ಪ್ರತಾಪ್ ಸಿಂಹ ಕೇಳ್ತಿದ್ದಾರೆ. ಏನಾದ್ರೂ ಆಗ್ಬೋದು, ಎನಿಥಿಂಗ್ ಮೇ ಹ್ಯಾಪನ್. ನೋಡಿ, ಕಟ್ಟ ಕಡೆಯ ಕ್ಷಣದವರೆಗೂ ಕೂಡ ಬರೀ ನಾಮಿನೇಷನ್ ಫೈಲ್ ಮಾಡೋದಲ್ಲ, ನಾಮಿನೇಷನ್ ವಿಡ್ರಾವಲ್ ಅಲ್ಲಿಯವರೆಗೂ ಕೂಡ ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. Politics is game of possibilities ಅಂತ ಹೇಳೋದು ಅದೇ ಕಾರಣಕ್ಕಾಗಿ. ಇಲ್ಲಿ ಏನಾದ್ರೂ ಆಗ್ಬೋದು. ಸೊ ಪ್ರತಾಪ್ ಸಿಂಹ ಕೇಳ್ತಿರೋದು ನನಗೆ ಪರ್ಯಾಯವಾದ ಯಾವುದೇ ಲೋಕಸಭಾ ಕ್ಷೇತ್ರ ಕೊಡಿ. ಹೈಕಮಾಂಡ್ ಹೇಳ್ತಿರೋದು ರಾಜ್ಯ ರಾಜಕಾರಣಕ್ಕೆ ಬನ್ನಿ. ನಿಮ್ಮ ಪ್ರಕಾರ ಪ್ರತಾಪ್ ಸಿಂಹ ರಾಜ್ಯ ರಾಜಕಾರಣಕ್ಕೆ ಬರ್ಬೇಕಾ ಅಥವಾ ಎಂ ಪಿ ಆಗ್ಬೇಕಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಸ್ವಲ್ಪ ಅವ್ರ ವಿಷಯದಲ್ಲಿ ಸ್ವಲ್ಪ ಭಾವುಕಾದೆ ಅಷ್ಟೇ. ಸ್ವಲ್ಪ ಅವ್ರ ವಿಷಯದಲ್ಲಿ ಸ್ವಲ್ಪ ಭಾವುಕಾದೆ ಅಷ್ಟೇ. ಇಲ್ಲ ಸಾಹೇಬ್, ನಾನು ಲೀಡ್ರ್ ಮನೆಗೆ ನಾನು ಪೊಲಿಟಿಕಲ್ ಸರ್ವೈವಲ್ಗೋಸ್ಕರ ಯಾರ್ದ ಮನೆ ನಾನು ಸುತ್ತಲ್ಲ. ಅದೇ ಈ ಥರ ನೀವು ಅಳಬೇಡಿ, ಯಾಕಂದರೆ ನಾ ಕಷ್ಟದಿಂದ ಬಂದಿರೋನು. ನನ್ನ ತಾಯಿ ಹೋಟ್ಲಿಗೆ ಹಾಲು ಕರ್ಕೊಂಡು, ನನ್ನ ತಮ್ಮಂದಿರು ಹಾಕೋರು, ನಾನು ರಜೆನಲ್ಲಿ ನಾನು ಹೋಟ್ಲಿಗೆ ಹಾಲು ಹಾಕಿದ್ದೀನಿ, ದನ ಕಾಯ್ದಿದ್ದೀನಿ. ಅಲ್ಲಿಂದ ಬಂದರೆ ನೀವು ನನಗೆ ನನ್ನ ಕ್ಷೇತ್ರದ ಆಚಾರ್ಯ ಎಲ್ಲೋ ಮಂಗಳೂರವರು, ಎಲ್ಲೋ ಉಡುಪಿಯವರು, ಎಲ್ಲೋ ಚಿಕ್ಕಮಗಳೂರವರು, ಎಲ್ಲೋ ಕಾರವಾರದವರು, ಎಲ್ಲೋ ರಾಯಚೂರವರು, ಎಲ್ಲೋ ನಿಮಗೆ ಬಳ್ಳಾರಿಯವರು ಇರ್ಬೋದು, ಎಲ್ಲೋ ವಿಜಯಪುರದವ್ರು ಇರ್ಬೋದು, ಎಲ್ಲೋ ರಿಸರ್ವ್ ಕ್ಷೇತ್ರದವರು ಕೂಡ ನೀ ಬಾ ನೀ ಬಾ ಅಂತ ಹೇಳ್ತೀರಲ್ಲ.